ಆ್ಯಂಡ್ ಒನ್ ಮೋರ್ ಥಿಂಗ್ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನಾನು ನ್ಯೂಸ್ ಫಸ್ಟ್ ಚಾನಲಲ್ಲಿ ಲೈವಲ್ಲಿ ಇದ್ದೆ. ಅಲ್ಲಿ ನನ್ನ ಅಭಿಮಾನಿಗಳು ಥಿಯೇಟ್ರ್ ಮುಂದೆ ಕಿರ್ಚಾಡಬೇಕಾದ್ರೆ, ಏನ ಪ್ರೀತಿಯಿಂದ ಕೂಗಾಡಬೇಕಾದ್ರೆ, ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ ಜಿ ಬಾಸ್ ಜಿ ಬಾಸ್ ಅಂತಿದ್ರು. ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ, ದಯವಿಟ್ಟು ನನ್ನನ್ನು ಜಿ ಬಾಸ್ ಅಂತ ಕರಿಬೇಡಿ. ನಾನು ನಿಮ್ಮ ಮನೆಯ ಹುಡುಗ. ಪ್ರೀತಿಯಿಂದ ನನ್ನನ್ನು ಗೋಲ್ಡನ್ ಸ್ಟಾರ್ ಅಂತ ಇಟ್ಟಿದ್ದೀರಿ, ಸಾಕು ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಮನೆಯ ಹುಡುಗ, ನಿಮ್ಮ golden star. Thank you, thank you very much. ಇವತ್ತು ಅದು ಕರೆಕ್ಟಾಗಿ 20th day, ಇವತ್ತು 20th day. ಹೆಚ್ಚು ಕಮ್ಮಿ 6 ಲಕ್ಷ ರೀಲ್ಸ್ ಆಗಿದೆ.
600K reels.
6 lakh reels ಆಗಿದೆ. ಸೊ ಇಲ್ಲ ಕ್ರೆಡಿಟ್ನ ರೀಲ್ಸ್ ಮಾಡೋರಿಗೆ ಕೊಡಬೇಕು ನಾವು. ಅಂಡ್ ಯಾರ್ಯಾರು 6 ಲಕ್ಷ ರೀಲ್ಸ್ ಮಾಡಿದಾರೋ ಆ 6 ಲಕ್ಷ ರೀಲಲ್ಲಿ ಮೋಸ್ಟ್ಲಿ ನಮ್ಮ ರಘು ಅವ್ರದ್ದೇ ಒಂದು 100 ರೀಲ್ ಇದೆ. ಓಕೆ, ಅದೊಂದು ಖುಷಿ. 20 ದಿನಕ್ಕೆ ಅದಾಗಿರೋದು. ಹೋಪ್ ಇನ್ನು ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಓಕೆ.
So keeping the romance alive, signature step.
Madam, ನೀವು ರಂಗಾಯಣ ರಘು ಅವರು ಹಾಕಿದ್ಮೇಲೆ ಉಳಿದಿರೋದು ಏನೂ ಇಲ್ಲ. ಆನೆ ಹೋದ್ಮೇಲೆ ಕಾಡಲ್ಲಿ ಏನ್ರಿ ಉಳಿಯುತ್ತೆ? ಖಂಡಿತವಾಗ್ಲೂ ಸಕ್ಸಸ್ ಇವೆಂಟ್ ಏನು ದೊಡ್ಡದಾಗಿ ಪ್ಲಾನ್ ಮಾಡ್ತಿದ್ವಿ ಗ್ರೌಂಡ್ ಅಲ್ಲಿ, ಅಲ್ಲಿ ಖಂಡಿತವಾಗ್ಲೂ ಮಾಡ್ತೀವಿ madam. Thank you, thank you, thank you very much ಎಲ್ರಿಗೂ.